ಫ್ರೆಂಡ್ಸ್, ಇವತ್ತು ನಮ್ಮ ಹಳ್ಳಿಯ ಒಂದು ಹಳೆಯ ಕಾಲದ ಕೋರಿ ರೊಟ್ಟಿ ಹೇಗೆ ಮಾಡೋದಂತ, ಅಂದರೆ ಕೋಳಿಗೆ ರೊಟ್ಟಿ ಎಲ್ಲ ಮಾಡ್ತಾರಲ್ಲ, ಅದು ಹಿಂದೆ ಎಲ್ಲ ಮನೆಯಲ್ಲೇ ಮಾಡ್ತಾ ಇದ್ದಿದ್ದು. ಇವಾಗೆಲ್ಲ ಅಂಗಡಿಯಿಂದ ತರ್ತಾರಲ್ಲ, ಆವಾಗೆಲ್ಲ ಅಂಗಡಿಯಲ್ಲೆಲ್ಲ ಇರಲಿಲ್ಲ, ನಾವೇ ಮಾಡ್ತಾ ಇದ್ದದ್ದು ಮನೆಯಲ್ಲಿ. ಮನೆಯಲ್ಲಿ ಹೇಗೆ ಮಾಡ್ತಾ ಇದ್ದದ್ದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೇನೆ ನೋಡಿ. ಅದಕ್ಕೆ ನಾನು 2 ಕಪ್ ಬೆಳ್ತಿಗೆ ಅಕ್ಕಿ ತಗೊಂಡಿದ್ದೇನೆ, ಅಂದರೆ ದೋಸೆ ಅಕ್ಕಿ ಯಾವುದೂ ಆಗ್ಬೋದು. ಆಮೇಲೆ ಒಂದು 2 ಚಮಚದಷ್ಟು ಉದ್ದಿನ ಬೇಳೆ ಕೂಡ ಹಾಕ್ತಾ ಇದ್ದೇನೆ. ಉದ್ದಿನ ಬೇಳೆ ಹಾಕಿದರೆ ಸ್ವಲ್ಪ ಅದು ಟೆಕ್ಸ್ಚರ್ ಅದರದ್ದು ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಅದನ್ನು ಚೆನ್ನಾಗಿ ತೊಳೆದು ಒಂದು 3-4 ಸಲ ತೊಳೆದು ಒಂದು 2-3 ಗಂಟೆ ಇಡಬೇಕು, ಇಲ್ಲ ರಾತ್ರಿ ಇಡೀ ಇಡ್ಬೋದು, ತೊಂದರೆ ಇಲ್ಲ. 2 ಚಮಚ ಮಾತ್ರ ಸಾಕು, ಅಂದರೆ 1 ಕಪ್ಪಿಗೆ 1 ಚಮಚದ ಹಾಗೆ ಉದ್ದಿನ ಬೇಳೆ. ಆಮೇಲೆ ನೋಡಿ, ಚೆನ್ನಾಗಿ ತೊಳೆದು ಅದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಅದನ್ನು ಗ್ರೈಂಡ್ ಮಾಡಬೇಕು. ನೈಸ್ ಆಗಬೇಕು ಮಾತ್ರ, ತುಂಬ ನೈಸ್ ಆಗಬೇಕು ನೀರು ದೋಸೆ ಥರನೇ. ಆದರೆ ಅಷ್ಟು ನೀರು ಮಾಡಬಾರ್ದು, ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ. ಇವಾಗ ಸ್ವಲ್ಪ ದಪ್ಪ, ಅಂದರೆ ದೋಸೆ ಹಿಟ್ಟಿನಷ್ಟು ದಪ್ಪ ಅಲ್ಲ, ಹಾಗೆ ನೀರು ದೋಸೆಯಷ್ಟು ಕೂಡ ತೆಳು ಅಲ್ಲ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಆಯಿತು. ಇವಾಗ ನಾವು ಅದನ್ನು ಮಾಮೂಲು ತವದಲ್ಲಿ ಮಾಡೋದಲ್ಲ, ಮಣ್ಣಿನ ತವ, ಅಂದರೆ ಒಂದು ಬಲವು ಕಲ್ಲು ಅಂತ ಹೇಳ್ತಾರೆ ನಮ್ಮಲ್ಲಿ. ಅದರದ್ದು ಒಂದು ಮಣ್ಣಿನ ಅದೊಂದು ಬೇರೆ ಒಂದು ಅಂಗಡಿಯಲ್ಲೆಲ್ಲ ಸಿಗುತ್ತೆ ಇವಾಗ. ಅಂದರೆ ಇದನ್ನು ನಾವು ಸ್ಟೌವಲ್ಲಿ ಇಟ್ಟು ಮಾಡೋದಕ್ಕಾಗೋದಿಲ್ಲ, ಸ್ಟೌವಲ್ಲಿ ಮಾಡಿದರೆ ಅದು ಒಡೆದು ಹೋಗುತ್ತೆ. ಕೆಲವು ಆಗುತ್ತೆ ಅಂತ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ನಮ್ಮದೊಂದು 2-3 ಸಲ ಕಲ್ಲು ಒಡೆದು ಹೋಗಿದೆ, ಆದ್ದರಿಂದ ಇದನ್ನು ನಾನು ಒಲೆಯಲ್ಲಿ ಮಾಡ್ತಾಯಿದ್ದೇನೆ, ಕಟ್ಟಿಗೆ ಒಲೆಯಲ್ಲಿ. ಹಿಂದೆಲ್ಲ ಕಟ್ಟಿಗೆ ಒಲೆಯಲ್ಲೇ ಮಾಡ್ತಾಯಿದ್ದದ್ದು. ಅದು ತುಂಬ ಚೆನ್ನಾಗಿ, ಅಂದರೆ 4 ಕಡೆ ಕೂಡ ಅದರದ್ದು ಬೆಂಕಿ ಬರಬೇಕು. ನೋಡಿ, ಕೈಯಲ್ಲಿ ಹೀಗೆ ತಿರುಗಿಸೋದು ಅದನ್ನು, ಒಂದು ಸೌಟು ಹಾಕಿ ಸಟ್ಟಕದಲ್ಲಿ ಸ್ವಲ್ಪ ಹೀಗೆ ತಿರುಗಿಸ್ಬೇಕು. ಮಾಮೂಲು ನಾವು ಸೌಟಲ್ಲೇ ಮಾಡಿದರೆ ಅದು ಮಾಮೂಲು ರೊಟ್ಟಿ ಆಗುತ್ತೆ, ಅದನ್ನು ನಾವು ಕೋರಿ ರೊಟ್ಟಿ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇದನ್ನಾದರೆ ಎಷ್ಟು ತೆಳು ಬೇಕಾದರೂ ಮಾಡ್ಬೋದು. ಆಮೇಲೆ ನೋಡಿ, ಸ್ವಲ್ಪ ಅದು ಬೆಂದ ಮೇಲೆ ಅದರ ಮೇಲ್ಗಡೆ ಉಂಟಲ್ಲ ಸ್ವಲ್ಪ ದಪ್ಪ, ಅದನ್ನು ತೆಗಿಬೇಕು. ಅಂದರೆ ಅದು ಆವಾಗ ತುಂಬ ತೆಳ್ಳಗಾಗುತ್ತೆ. ಅದನ್ನು ತೆಗೆಯುವಾಗ ಅಂದರೆ ಅದು ಸ್ವಲ್ಪ ಏಳ್ತಾ ಬರುತ್ತೆ ಅದರದ್ದು ಸೈಡಿದ್ದೆಲ್ಲ, ಆವಾಗ ನಾವು ತೆಗೆದು ಹಾಕಿದರೆ ಆಯಿತು. ಆಮೇಲೆ ನಾವೇನು ಮಾಡ್ತಾ ಇದ್ದದ್ದಂದರೆ ಒಂದು 3 ದಿವಸದ ಬಿಸಿಲಲ್ಲಿ ಇಡ್ತಾ ಇದ್ದೇವೆ. ಬಿಸಿಲಲ್ಲಿ ಇಟ್ಟರೆ ಅದು ಒಂದು ವರ್ಷದ ತನಕ ಏನು ಹಾಳಾಗುವುದೇ ಇಲ್ಲ. ಅಂದರೆ ದಪ್ಪ ನಮ್ಮ ಒಂದು ಡಬ್ಬದಲ್ಲಿ ಹಾಕಿಡಬೇಕು. ನಾವು ಹಿಂದೆಲ್ಲ ನಮ್ಮ ಅಮ್ಮ ಎಲ್ಲ ಇರುವಾಗ ಈ ಕಬ್ಬಿಣದ ಡಬ್ಬ ಎಲ್ಲ ಇತ್ತು, ಅದರಲ್ಲಿ ಹಾಕಿ ಮುಚ್ಚಳ ಮುಚ್ಚಿ, ಅಂದರೆ ಅಷ್ಟು ಬಂದಾಗಿರುತ್ತೆ, ಒಂದು ಗಾಳಿ ಸ್ವಲ್ಪ ಕೂಡ ಹೋಗಬಾರ್ದು. ಹೀಗೆ ಇಟ್ಟರೆ ಅದು ಒಂದು ವರ್ಷದ ತನಕ ಏನೂ ಆಗೋದಿಲ್ಲ. ನಾವು ನೆಂಟರೆಲ್ಲ ಬರುವಾಗ ಮಾತ್ರ ತೆಗೀತಾ ಇದ್ದದ್ದು. ಇದು ಮೊದಲಿಗೆ ಸ್ವಲ್ಪ ಕಷ್ಟದ ಹಾಗೆ ಆಗ್ಬೋದು, ಒಂದು 2-3 ಸಲ ಮಾಡಿದರೆ ಆಮೇಲೆ ತುಂಬ ಈಸಿಯಾಗಿ ಮಾಡ್ಬೋದು. ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಈ ತಾಳೆ ಗರಿದ್ದು, ತಾಳೆ ಮರದ ಗರಿ ಇದೆಯಲ್ಲ, ಅದರಲ್ಲಿ ಕೂಡ ಮಾಡ್ತಾರೆ. ಅದು ನನಗೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಅದು ಸ್ವಲ್ಪ ಬಿಸಿ ಮುಟ್ಟು, ಅದು ಚಿಕ್ಕದಲ್ವ, ಹಾಗೆ ನಾನು ಇದು ಸಟ್ಟಕದಲ್ಲೇ ಮಾಡೋದು. ತುಂಬ ಈಸಿ ಆಗುತ್ತೆ ನೋಡಿ. ನಾನು ಕೂಡ ಒಂದು 2 ಸಲ ಮಾಡುವಾಗ ಬಂದರೆ ಮೊದಲೆಲ್ಲ ಮಾಡುವಾಗ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಆಮೇಲೆ ಮಾಡ್ತಾ ಮಾಡ್ತಾ ರೂಢಿ ಆಯ್ತು ನೋಡಿ. ನಮ್ಮ ಅಮ್ಮ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು, ಹಾಗೆ ಅವರಿಂದ ನಾನು ಕಲ್ತಿದ್ದು. ನಾವು ಇವಾಗೆಲ್ಲ ಮಾಡೋದಿಲ್ಲ, ಯಾಕಂದರೆ ಅಂಗಡಿಯಲ್ಲಿ ಅರ್ಜೆಂಟಾಗಿ ಸಿಗುತ್ತಲ್ಲ. ಇದನ್ನು ಮಾಡಿ ಆಮೇಲೆ ಒಣಗಿಸೋದು ಎಲ್ಲ ತುಂಬಾ ದೊಡ್ಡ ಇದು. ಅಂದರೆ ಇವಾಗ ಮಳೆಗಾಲದಲ್ಲೆಲ್ಲ ಆಗೋದಿಲ್ಲ, ಬೇಸಿಗೆಗಾಲದಲ್ಲಿ ಮಾಡಿ ಆಮೇಲೆ ಒಣಗಿಸಬೇಕಷ್ಟೇ. ನಾವು ಹಿಂದೆಲ್ಲ ನಾವು ಸಣ್ಣ ಇರಬೇಕಾದ್ರೆ ನಮ್ಮಮ್ಮ ಹಾಗೆ ಮಾಡ್ತಾಯಿದ್ದದ್ದು. ಅಂದರೆ ಅದನ್ನು ಬೇಸಿಗೆಗಾಲದಲ್ಲೇ ಮಾಡೋದು. ಅಂದರೆ ನಮಗೆ ರಜೆ ಎಲ್ಲ ಸಿಗುತ್ತಲ್ಲ, ಆವಾಗ ಮಾಡೋದು. ಆಮೇಲೆ ಅದನ್ನು ಒಣಗಿಸೋದು, ಆಮೇಲೆ ಒಂದು ಡಬ್ಬದಲ್ಲಿ ಹಾಕಿಡೋದು. ನೆಂಟರೆಲ್ಲ ಬರುವಾಗ ಕೋಳಿಗೆ ರೊಟ್ಟಿ, ಇದೇ ರೊಟ್ಟಿ. ಅಂದರೆ ಆವಾಗೆಲ್ಲ ಅಂಗಡಿಯೆಲ್ಲ ಇರಲಿಲ್ಲ ಅಲ್ಲ, ಹೆಚ್ಚು ಅಂಗಡಿ ಇರಲಿಲ್ಲ. ಆಮೇಲೆ ರೊಟ್ಟಿ ಮಾಡುವವರು ಕೂಡ ಇರಲಿಲ್ಲ. ಮನೆಯಲ್ಲಿ ಮಾಡೋರು ಅವರವರಿಗೆ ಮಾಡ್ತಾಯಿದ್ರೇ ವಿನಃ ಈಗಿನ ಥರ ಎಲ್ಲ ಮಾರುವುದು ಎಲ್ಲ ಏನು ಇರಲಿಲ್ಲ. ಇವಾಗಾದರೆ ಕೆಲವರೆಲ್ಲ ಮನೆಯಲ್ಲೇ ಮಾಡಿ ಮಾರ್ತಾರೆ ಅಂತ ಕಾಣುತ್ತೆ. ಇದು ಕೂಡ ಅಷ್ಟು ತೆಳ್ಳಗಾಗುತ್ತೆ, ಅಂದರೆ ನಮ್ಮದು ಅಂಗಡಿ ರೊಟ್ಟಿಗಿಂತಲೂ ತುಂಬ ತೆಳ್ಳಗೆ ಮಾಡ್ಬೋದು ಇದನ್ನು. ಆ ಮೇಲಿನದ್ದು ಸ್ವಲ್ಪ ತೆಗಿಬೇಕು, ಮೇಲಿನದ್ದು ತೆಗೆದು ಏನು ನಾವು ಅದನ್ನು ಬಿಸಾಡುವ ಅಗತ್ಯ ಇಲ್ಲ. ನಾಯಿಗಳಿಗೆ, ಬೆಕ್ಕಿಗಳಿಗೆ, ನಮ್ಮದು ಸಾಕು ಪ್ರಾಣಿಗಳಿಗೆ ಯಾವುದಾದ್ರೂ ಕೊಡಬಹುದು. ಇದನ್ನು ನೋಡಿ ಬಿಸಿಲಲ್ಲಿ ಒಣಗಿಸಿದರೆ ಅದಷ್ಟು ಚೆನ್ನಾಗಿ ಬರುತ್ತೆ. ಅದು ನನಗೆ ಒಣಗಿಸಿ ತೋರಿಸೋದಕ್ಕೆ ಆಗೋದಿಲ್ಲ, ಯಾಕಂದರೆ ಇವಾಗ ಮಳೆ ಬರ್ತಾ ಇದೆ. ನಾನು ಜಸ್ಟ್ ಅದನ್ನು ತುಂಬ ಕೆಲವರೆಲ್ಲ ಕೇಳಿದರು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ವೀಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ. ಒಣಗಿಸಿ ತೋರಿಸ್ಬೋದಿತ್ತು, ಇನ್ನೊಮ್ಮೆ ಯಾವಾಗಾದರೂ ಒಣಗಿಸಿದ್ದನ್ನು ತೋರಿಸ್ತೇನೆ. ಅಂದರೆ ನಾವು ಅದನ್ನು ಇವಾಗ ಮಾಡೋದಿಲ್ಲ, ಯಾರು ಕೂಡ ಮನೆಯಲ್ಲಿ ಮಾಡೋದಿಲ್ಲ, ತುಂಬ ಕಷ್ಟ ಅಲ್ವಾ. ಹಾಗೆ ನೋಡಿ, ಕೈಯಲ್ಲಿ ಹೀಗೆ ತಿರುಗಿಸೋದು, ಒಂದು ಕೈಯಲ್ಲಿ ಹೀಗೆ ತಿರುಗಿಸ್ತಾ ಇದ್ದರೆ ಆಯಿತು. ಸ್ವಲ್ಪ ಬೆಂಕಿಯೆಲ್ಲ ನೋಡ್ಕೋಬೇಕು, ಕೈಗೆ ಕೆಲವೊಮ್ಮೆ ತಾಗುವ ಚಾನ್ಸು ಕೂಡ ಇದೆ. ನೀವು ಬೇಕಾದರೆ ಕೈಗೆ ಸ್ವಲ್ಪ ಬಿಸಿ ಆಗುತ್ತಂದರೆ ಕೈಗೆ ಕೆಲವೊಮ್ಮೆ ಕೆಲವರೆಲ್ಲ ಬಟ್ಟೆ ಎಲ್ಲ ಕಟ್ಟಿ ಮಾಡ್ತಾರೆ, ಬ್ಯಾಂಡೇಜ್ ಥರ ಮಾಡಿಬಿಟ್ಟು ಆಮೇಲೆ ಕೈ ತಿರುಗಿಸ್ಬೋದು ಅದು ಹಾಗೆ. ನಾವು ಮಾಮೂಲಾಗಿ ಸೌಟಲ್ಲೇ ಮಾಡಿದರೆ ಅದು ಮಾಮೂಲು ರೊಟ್ಟಿ ಅಂತ ಆಗುತ್ತೆ. ಅದನ್ನು ನಾವು ಒಣಗಿಸಿದ್ರದ್ದು ಕೂಡ ಸ್ವಲ್ಪ ದಪ್ಪ ದಪ್ಪ ಬರುತ್ತೆ. ಅದರಿಂದ ಅದು ಕೋರಿ ರೊಟ್ಟಿ ಅಂದರೆ ಇದೇ ಥರ ಸ್ವಲ್ಪ ತೆಳ್ಳಗೆ ಬರಬೇಕು ನೋಡಿ. ಅದರ ಮೇಲಿನದ್ದು ಎಲ್ಲ ಸ್ವಲ್ಪ ತೆಗೆದ್ರೆ ಆಯಿತು. ಹೀಗೆ ರೋಸ್ಟ್ ಕೂಡ ಮಾಡ್ಬೋದು ಜಾಸ್ತಿ ಹೊತ್ತು ಇಟ್ಟರೆ. ನಾವಂದರೆ ಆವಾಗವಾಗಲೇ ತಿನ್ನೋದಿದ್ದರೆ ಸ್ವಲ್ಪ ರೋಸ್ಟ್ ಮಾಡ್ಬೋದು. ಜಾಸ್ತಿ ಅಂಗಡಿದ್ದು ರೊಟ್ಟಿ ಥರನೇ ಬರುತ್ತೆ ಅದು. ನಾನು ಹೆಚ್ಚು ರೋಸ್ಟ್ ಮಾಡಲಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿದ್ದೆ. ಅಂದರೆ ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಮಾತ್ರ ಮಾಡ್ತಾಯಿದ್ದೇನೆ ಅಷ್ಟೇ. ನೋಡಿ, ತುಂಬ ಚೆನ್ನಾಗಿ ಎದ್ದು ಬರುತ್ತೆ ಅದು. ಆಮೇಲೆ ಈ ಕಲ್ಲನ್ನು ಅಂದರೆ ಕಾವಲಿಯನ್ನು ಪಳಗಿಸೋದು ಕೂಡ ತುಂಬ ಈಸಿ. ನಾನು ಅದಕ್ಕೆ ಸ್ವಲ್ಪ ಶಾರ್ಟ್ ವಿಡಿಯೋ ಹಾಕಿದ್ದೇನೆ, ಅಂದರೆ ಬಸಳೆ ಸೊಪ್ಪು ಹಾಕಿ ಆಮೇಲೆ ಈ ಅಕ್ಕಚ್ಚಿದೆಯಲ್ಲ ಅದರಲ್ಲಿ ಒಂದು ರಾತ್ರಿ ಇಡೀ ಇಟ್ಟೆ. ಆಮೇಲೆ ಸ್ವಲ್ಪ ಗಂಜಿದ್ದು ನೀರು ಕೂಡ ಹಾಕ್ಬೋದು. ಆಮೇಲೆ ಅದನ್ನು ಕಡಲೆ ಹಿಟ್ಟು ಇಲ್ಲದಿದ್ದರೆ ಅಕ್ಕಿ ಹಿಟ್ಟಲ್ಲಿ ತೊಳೆದು ಬಿಸಿಲಲ್ಲಿ ಒಣಗಿಸಿದರೆ ಆಯಿತು ಅಷ್ಟೇ. ನಾನು ಅಷ್ಟೇ ಮಾಡಿದ್ದು. ಇದು ನಮ್ಮದು ಹೊಸ ಕಾವಲಿ, ಅಂದರೆ ಒಮ್ಮೆ ಕೂಡ ಇದರಲ್ಲಿ ಮಾಡಲೇ ಇಲ್ಲ, ಅದರಿಂದ ಇದನ್ನು ಅದೇ ಥರ ಮಾಡಿದ್ದೆ. ನಾನು ಅದನ್ನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೇನೆ ನೋಡಿ. ಇನ್ನೊಮ್ಮೆ ನಾನು ತೋರಿಸ್ತಾ ಇದ್ದೇನೆ ರೊಟ್ಟಿ ಹೇಗೆ ಮಾಡೋದು ಅಂತ. ನೋಡಿ, ಕೈಯಲ್ಲಿ ಹೀಗೆ ತಿರುಗಿಸೋದು. ಕೆಲವರಿಗೆ ಕೈ ತಿರುಗಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಒಂದು 2 ಸಲ ನೀವು ಟ್ರೈ ಮಾಡಿದರೆ ಆಮೇಲೆ ತುಂಬ ಈಸಿಯಾಗಿ ನೀವೇ ಮಾಡ್ತೀರ. ಇದಕ್ಕಿಂತ ತೆಳ್ಳಗೆ ಮಾಡ್ಬೋದು.
ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ದದ್ದು ಹೀಗೆ ಅಲ್ವಾ. ಅಂದರೆ ನಮ್ಮಲ್ಲಿ ಅಂಗಡಿಯಿಂದ ತರ್ತಾನೆ ಇರಲಿಲ್ಲ. ಆವಾಗ ಅಂಗಡಿ ಅಂದರೆ ನಮ್ಮ ಮನೆಯ ಪಕ್ಕದಲ್ಲೆಲ್ಲ ಇರಲಿಲ್ಲ, ಅಂದರೆ ದೂರ ದೂರ ಅಂಗಡಿ ಎಲ್ಲ, ಅದರಲ್ಲಿ ರೊಟ್ಟಿಯೆಲ್ಲ ಇರಲಿಲ್ಲ, ಬೇರೆ ಬ್ರೆಡ್ಡೆಲ್ಲ ಸಿಗ್ತಾಯಿತ್ತು. ರೊಟ್ಟಿ ಎಲ್ಲ ಮನೆಯಲ್ಲೇ ಮಾಡ್ತಾಯಿದ್ರು, ರೊಟ್ಟಿ ಪುಂಡಿ ಎಲ್ಲ ಮನೆಯಲ್ಲೇ ಮಾಡ್ತಾಯಿದ್ರು, ಇಡ್ಲಿ ಎಲ್ಲ ಯಾವುದು ಬೇಕಾದರೂ. ಇವಾಗೆಲ್ಲ ರೆಡಿಮೇಡೆ ಕೂಡ ಸಿಗುತ್ತಲ್ಲ, ಅದರಿಂದ ಏನು ತೊಂದರೆ ಇಲ್ಲ. ಆದರೆ ಒಮ್ಮೊಮ್ಮೆ ಮಕ್ಕಳಿಗೆ ತೋರಿಸ್ಬೋದು ಈ ಥರ ಮಾಡ್ತಾಯಿದ್ದಿದ್ದು, ಆರೋಗ್ಯಕರವಾಗಿ ನಾವೊಂದು ಮಾಡ್ಬೋದು. ತುಂಬಾ ಈಸಿ. ಒಂದು ರಜೆಯಲ್ಲಿ ಒಮ್ಮೆ ಒಂದು ಅರ್ಧ ಗಂಟೆ ವೇಸ್ಟ್ ಮಾಡಿ ಇದಕ್ಕೆ ವೇಸ್ಟ್ ಮಾಡೋದಲ್ಲ, ಇದಕ್ಕೆ ಸ್ಪೆಂಡ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ನಮ್ಮ ಅಂಗಡಿ ರೊಟ್ಟಿಗಿಂತಲೂ ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ಮಾಡಿದ್ದಲ್ಲ, ಹಾಗೆ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಕೂಡ ಇರುತ್ತೆ. ಅಂಗಡಿಯಲ್ಲಿರುವ ರೊಟ್ಟಿಗೆಲ್ಲ ಏನೆಲ್ಲ ಹಾಕ್ತಾರೆ ಅಂತ ಗೊತ್ತಿರೋದಿಲ್ಲ ಅಲ್ಲ, ಯಾಕಂದರೆ ಸ್ವಲ್ಪ ಬಾಳಿಕೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ ಏನಾದರೂ ಹಾಕಿರ್ತಾರೆ ನೋಡಿ. ಇದು ಏನು ಹಾಕದೆ ತುಂಬ ಚೆನ್ನಾಗಿ ತೆಳ್ಳಗೆ ಬಂದಿದೆ, ತುಂಬಾ ತೆಳ್ಳಗೆ ನೋಡಿ. ನಾನಿದನ್ನು ಒಣಗಿಸೋದಕ್ಕೆ ಆಗೋದಿಲ್ಲ. ಇದನ್ನು ನಾವು 3 ದಿವಸ ಒಣಗಿಸಿದರೆ ಡಬ್ಬೆಯಲ್ಲಿ ಹಾಕಿಟ್ಟರೆ ಯಾವಾಗ ಬೇಕಾದರೂ ನಮಗೆ ತಿನ್ಬೋದು ನೋಡಿ. ಹಾಗೇನೆ ಸ್ವಲ್ಪ ರೋಸ್ಟ್ ಮಾಡಿದರೂ ಕೂಡ ನಮಗೆ ಹಾಗೇನೆ ಕೂಡ ತಿನ್ಬೋದು. ಇಲ್ಲಾಂದರೆ ಕೋಳಿಗಂತೂ ಸೂಪರ್ ಕಾಂಬಿನೇಷನ್ ಇದು. ಒಮ್ಮೆ ನೀವು ಮಾಡಿ ನೋಡಿ.